ಹಾಯ್ ಎಲ್ಲರಿಗೂ ನಮಸ್ಕಾರ, Abhiruchi vlogsಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಇರೋ ದೇವರಿಗೆ ಮುಡಿಸಿರೋ ಹೂವಿನಿಂದ ಧೂಪನ ಮಾಡ್ತಾಯಿದ್ದೀನಿ. ತುಂಬಾ ಸರಳವಾಗಿ ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ನಿಂದ ನಾವು ಧೂಪನ ಮಾಡ್ಬೋದು. ನಾವೇ ನಮ್ಮ ಕೈಯಾರ ಮಾಡಿರೋ ಧೂಪಿನಿಂದ ದೇವರಿಗೆ ಅರ್ಪಿಸೋದ್ರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಂತೋಷ ಸಿಗತ್ತೆ. ಫ್ರೆಶ್ ಆಗಿ ಇರೋ ಹೂವಂತೂ ಬೇಕೇ ಅಂತ ಏನಿಲ್ಲ. ಸೊ ಒಣಗಿರೋ ಹೂ ಕೂಡ ನಡೆಯುತ್ತೆ. ಸೊ ಇವನ್ನ ನಾವು ಪಕ್ಕಳಿ ಉದುರಿಸ್ಬೇಕಾಗತ್ತೆ. ಒಂದೊಂದಾಗಿ ಈ ಥರ ಉದುರಿಸ್ಕೊಳ್ಬೇಕು. ಈ ಥರ ನಾವು ಎಲ್ಲ ಹೂವನ್ನೂ ಕೂಡ ಇದೇ ಥರ ಉದುರಿಸ್ಬೇಕಾಗತ್ತೆ. ಒಣಗಿದ ಹೂ ಇದ್ದರೆ ತುಂಬಾ ಸರಳವಾಗಿ ಬೇಗ ಆಗಿಬಿಡತ್ತೆ. ಸೊ ಹಸಿ ಹೂವು ಇರೋದ್ರಿಂದ ನಾವು ತುಂಬಾ ಪ್ರೊಸೆಸ್ ಆಗಿ ಇರುತ್ತೆ. ಈ ಥರ ಎಲ್ಲ ಹೂವೂ ಕೂಡ ಇದೇ ಥರ ನಾವು ಬಿಚ್ಚಿ ಇಡಬೇಕಾಗತ್ತೆ. ಇವಾಗ ನಾವು ಇವನ್ನ ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ಹೂವನ್ನು ಮೂರು ನಾಲ್ಕು ದಿನ ಒಣಗಿಸ್ಬೇಕಾಗತ್ತೆ. ಚೆನ್ನಾಗಿ ಒಣಗಿಸ್ಬೇಕು. ಇವಾಗ ಹೂವಿನ ಪಕ್ಕಳಿ ಎಲ್ಲ ಒಣಗಿ ಬಂದಿದ್ದಾವೆ. ಸೊ ಈ ಥರ ಕ್ರಿಸ್ಪಿಯಾಗಿ ಒಣಗಬೇಕಾಗತ್ತೆ. ಈ ಥರ ಒಣಗಿದ ನಂತರ ನಾವು ತಗೊಳ್ಬೇಕು. ಬಿಳಿ ಸಾಸಿವೆಯನ್ನು ತಗೊಂಡಿದ್ದೀನಿ. ಇವನ್ನು ಹೋಮಗಳಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ಸೊ ಇದು ಯೂಸ್ ಮಾಡೋದ್ರಿಂದ ಮಾಟ ಮಂತ್ರ ಕೂಡ ದೂರ ಆಗುತ್ತದೆ. ಮನೆಯಲ್ಲೇ ಇರೋ ಕರ್ಪೂರ ಇದ್ದೇ ಇರತ್ತೆ. ಸೊ ಕರ್ಪೂರನ ತಗೋಬೇಕು. ಲೋಬಾನ ಅಂದರೆ ಊದಂತಾರಲ್ಲ, ಸೊ ಊದನ್ನು ತಗೊಂಡಿದ್ದೀನಿ. ಸೊ ಮಿಕ್ಸಿ ಜಾರಿಗೆ ನಾವು ಈ ಒಣಗಿರೋ ಹೂವನ್ನು ಹಾಕಬೇಕಾಗತ್ತೆ. ಹೂ ಯಾವಾಗ ಒಣಗುತ್ತೋ ಆವಾಗಲೇ ಇವನ್ನ ಮಿಕ್ಸಿ ಮಾಡಬೇಕು. ಯಾಕೆ ಅಂದರೆ ಕ್ರಿಸ್ಪಿ ಇರುವಾಗಲೇ ಮಿಕ್ಸಿ ಮಾಡೋದ್ರಿಂದ ಪೌಡ್ರ್ ಚೆನ್ನಾಗಿ ಆಗತ್ತೆ. ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು.
ಎಷ್ಟು ಚೆನ್ನಾಗಿ ಪೌಡರ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಧೂಪ ತುಂಬಾ ಚೆನ್ನಾಗಿ ಬರುತ್ತೆ. ಈ ಹೂವನ್ನ ಕೂಡ ನಾನು ಇದೇ ಜಾರಿಗೆ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಕಿ ಪುಡಿ ಮಾಡಿ ತೊಗೊಂಡು ಬರಬೇಕು. ಸಣ್ಣಗೆ ಪುಡಿ ಮಾಡಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಪುಡಿ ಮಾಡಬೇಕು. ಈ ಥರ ಪುಡಿಯಾಗಿರಬೇಕು. ಒಂದು ಪ್ಲೇಟಿಗೆ ನಾನು ಈ ಪೌಡರ್ನ ಹಾಕ್ತಾಯಿದ್ದೀನಿ. ಬಿಳಿ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ sambrani ಯನ್ನು ಹಾಕ್ತಾಯಿದ್ದೀನಿ. ಕರ್ಪೂರವನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಪುಡಿ ಮಾಡಿ ತರಬೇಕು. ಈ ಥರ ಪುಡಿ ಮಾಡಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಪುಡಿ ಮಾಡಿ ತೊಗೊಂಡು ಬಂದಿದ್ದೀನಿ. ಇವಾಗ ಈ ಪೌಡರ್ನ ಕೂಡ ಇದರಲ್ಲಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಎರಡು ಸೇರಿಸಿ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದರಲ್ಲಿ ಸ್ವಲ್ಪ ತುಪ್ಪ ಕೂಡ ಮಿಕ್ಸ್ ಮಾಡ್ಬೋದು, ಬಟ್ ನಾನು ಮಾಡ್ತಾ ಇಲ್ಲ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಳ್ಬೇಕು.
ಜಾಸ್ತಿ ಒಮ್ಮೆಲೆ ಕಲಸಿ ಇಡಬಾರ್ದು, ಸ್ವಲ್ಪ ಗಟ್ಟಿ ಹದವಾಗಿ ಮಾಡಬೇಕಾಗತ್ತೆ. ಅತಿಯಾಗಿ ತೆಳುವಾದರೆ ಬರಲ್ಲ ಶೇಪು. ಸ್ವಲ್ಪ ಸ್ವಲ್ಪ ನೀರು ಹಾಕಿನೇ ಕಲಿಸ್ಬೇಕು ಇದನ್ನು. ಈ ಥರ ಹದ ಆಗುತ್ತಾ ಇರಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೋಡಬೇಕಾಗತ್ತೆ ಮಾಡಿ. ಇವಾಗ ಕೂಡ್ತಾ ಇದೆ. ಒಂದು ಪ್ಲೇಟಿಗೆ ನಾವು ಈ ಥರ ಮೋಲ್ಡ್ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಬೋದು. ಯಾವುದೇ ಥರ ಶೇಪ್ ಇದ್ದರೂ ಪರವಾಗಿಲ್ಲ. ಒಂದು ಮೋಲ್ಡ್ನಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ಮೊದಲಿಗೆ. ಈ ಥರ ಪ್ರೆಸ್ ಮಾಡಬೇಕು, ನಂತರ ತೆಗಿಬೇಕಾಗತ್ತೆ. ಈ ಥರ ಶೇಪ್ನಲ್ಲಿ ಕೂಡ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೋಲ್ಡ್ ಇಲ್ಲ ಅನ್ನೋರು ಕೈಯಲ್ಲೂ ಕೂಡ ಮಾಡ್ಬೋದು. ಕೈಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ ನಾನು. ಯಾವುದೇ ಶೇಪ್ನಲ್ಲೂ ಕೈಯಲ್ಲೂ ಕೂಡ ಮಾಡ್ಬೋದು. ನಾನು ಎಲ್ಲ ಧೂಪಗಳನ್ನು ಒಂದೇ ಶೇಪ್ನಲ್ಲಿ ಕೈಯಲ್ಲೇ ಮಾಡ್ತಾ ಇದ್ದೀನಿ. ಮೋಲ್ಡ್ ಬಳಸದೆ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೀವು ಸಿಲಿಂಡರ್ ಶೇಪ್ನಲ್ಲೂ ಕೂಡ ಮಾಡ್ಕೊಳ್ಬೋದು. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಬೋದು. ಈ ಥರನೇ ನಾನು ಎಲ್ಲನೂ ಕೂಡ ಇದೇ ಥರನ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಇರುತ್ತೆ ಮಾಡಲು. ಒಂದೊಂದಾಗಿ ಇದೇ ಥರ ಕೂಡ ಮಾಡ್ತಾಯಿದ್ದೀನಿ.
ಲಾಸ್ಟಿಗೆ ಸ್ವಲ್ಪ ಉಳಿದಿತ್ತು ಪುಡಿ, ಲಾಸ್ಟಿಗೆ ಒಂದೇ ಒಂದು ಮಾಡ್ತಾಯಿದ್ದೀನಿ ನಾನು ಈ ಥರ. ಇವಾಗ ನಾನು ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಸೊ ಇವನ್ನ ನಾವು ಬಿಸಿಲಿಗೆ ಇಡಬೇಕಾಗತ್ತೆ. ನೆರಳಿನಲ್ಲಿ ಕೂಡ ಒಣಗಿಸ್ಬೋದು, ತುಂಬ ದಿನ ಆಗುತ್ತೆ. ಬಟ್ ಬಿಸಿಲಿನಲ್ಲಿ ಒಣಗಿಸಿದ್ರೆ ಚೆನ್ನಾಗಿ ಧೂಪ ಹತ್ಕೊಂಡು ಬಿಡತ್ತೆ. ಇವಾಗ ಒಣಗಿ ತೊಗೊಂಡು ಬಂದಿದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮನೆಯಲ್ಲೇ ಮಾಡಿರೋ ಧೂಪ ಇದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಹಚ್ಚಿ ಕೂಡ ತೋರಿಸ್ತಾ ಇದ್ದೀನಿ ನಾನು. ಯಾವ ಥರ ತುಂಬಾ ದೀಪದ ಹತ್ತಿರ ಹಚ್ಚಬೇಕಾಗತ್ತೆ. ಯಾವುದೇ ಕೆಮಿಕಲ್ ಬಳಸದೆ ಹಚ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಅದೇ ಥರ ಶೇರ್ ಮಾಡಿ. ಯಾರು ನನ್ನ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.